ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಿಮಗಿವತ್ತು ನಾನೊಂದು ವಯೋವೃದ್ಧರ, ಅಂದರೆ ಹಾಸಿಗೆ ಹಿಡಿದಂತಹ ವಯಸ್ಸಾದಂತಹ ವೃದ್ಧರ ವೃದ್ಧಾಶ್ರಮದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ದೂರದ ಜಿಲ್ಲೆಯಲ್ಲ ಸ್ನೇಹಿತರೆ, ನಮ್ಮದೇ ಆದಂಥ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ ಇರುವಂಥ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಇಲ್ಲಿ ಇರ್ತಕ್ಕಂತಹ ಒಂದು ವೃದ್ಧಾಶ್ರಮ ಇದು. ಇದರ ಹೆಸರು ಬಂದುಬಿಟ್ಟು ಜಾನಕಿ ರಾಮ ವೃದ್ಧಾಶ್ರಮ ಅಂತ. ಇದ್ರ ಬಗ್ಗೆ ಇದರ ಸ್ಥಾಪಕರು ಏನು ಹೇಳ್ತಾರೆ ಅನ್ನೋದನ್ನು ನೀವು ಒಮ್ಮೆ ಮೊದಲು ಕೇಳಿ.
ಸುಮಾರು 30 ವರ್ಷಗಳ ಕಾಲ ನರ್ಸಾಗಿ ನಾನು ಕೆಲಸ ಮಾಡಿ ಈಗ ನನ್ನದೇ ಸಂಸ್ಥೆ ಅಂತ ನಮ್ಮ ತಂದೆ ತಾಯಿಯವರ ಹೆಸರಾದ ಜಾನಕಿ ರಾಮ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು 2018ರಲ್ಲಿ ಇದನ್ನು ಕಾರ್ಯರೂಪಕ್ಕೆ ತರಲಾಯಿತು. ಅಲ್ಲಿಂದ ಇಲ್ಲಿವರೆಗೆ ಸಾಧಾರಣ 100 ಹೆಚ್ಚಿಗೂ ವಯೋವೃದ್ಧರು ಇಲ್ಲಿ ಆರೈಕೆಯನ್ನು ಪಡೆದಿರುತ್ತಾರೆ. ಒಂದು ಪೇಷಂಟಿನಿಂದ ಶುರು ಮಾಡಿ ಈಗ 20 ಹಾಸಿಗೆಯ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮವನ್ನು ನಡೆಸುತ್ತಿದ್ದೇನೆ. 5 ಪೇಷಂಟು ಅನಾಥರು ಹಾಗೂ 15 ಬೆಡ್ಡು ವೃದ್ಧರಿಗೆ ಅಂತ ಮೀಸಲಿಟ್ಟು ಆರೈಕೆ ನಡೆಯುತ್ತಿದೆ. ಈ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಸಾಯಿ ಶ್ರೀಧರ ಎಂಬ ಗೋಮಂದಿರವನ್ನು ತೆರೆದು ಅಲ್ಲಿ ರಸ್ತೆ ಅಪಘಾತಕ್ಕೀಡಾದ ಸುಮಾರು 28ಕ್ಕೂ ಹೆಚ್ಚು ಗೋಗಳು ನಮ್ಮ ಗೋಶಾಲೆಯಲ್ಲಿ ಆರೈಕೆ ಪಡೆಯುತ್ತಿವೆ. ಅದಲ್ಲದೆ 15ಕ್ಕೂ ಹೆಚ್ಚು ಬೀದಿ ನಾಯಿಗಳು, 8ಕ್ಕೂ ಹೆಚ್ಚು ಬೆಕ್ಕುಗಳು ನಮ್ಮ ಸಂಸ್ಥೆಯಲ್ಲಿ ಆರೈಕೆ ಪಡೆಯುತ್ತಿವೆ. ಇಲ್ಲಿ 20 ವಯೋವೃದ್ಧರಿಗೆ 11 ಕೆಲಸಗಾರರು ಇಲ್ಲಿ ಕೆಲಸವನ್ನು ಮಾಡಿಕೊಂಡು ಅವರ ಬದುಕನ್ನು ಕಟ್ಟಿಕೊಂಡು ಕೆಲಸ ನಿರ್ವಹಿಸುತ್ತಿವೆ. ಮತ್ತು ಮುಂದಿನ ದಿನಗಳಲ್ಲಿ ನಮಗೆ ಇದು ಆಶ್ರಮ ಅಂತ ನಾನು ಕಟ್ಟಿ ನಡೆಸುತ್ತಿದ್ದ ಸಂಸ್ಥೆಯಲ್ಲ, ನನ್ನದೇ ಆದ ಮನೆಯನ್ನು ಸ್ವಲ್ಪ ಮಟ್ಟಿಗೆ ನಮಗೆ ಬೇಕಾದ ರೀತಿಯಲ್ಲಿ ಮಾರ್ಪಡಿಸಿಕೊಂಡು 20 ಹಾಸಿಗೆಯುಳ್ಳ ವೃದ್ಧಾಶ್ರಮವನ್ನಾಗಿ ಮಾರ್ಪಡಿಸಿರುತ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ದಾನಿಗಳು ಯಾರಾದರೂ ಕೈ ಜೋಡಿಸಿದರೆ ಇಲ್ಲೇ ನಮ್ಮ ವೃದ್ಧಾಶ್ರಮದ ಪಕ್ಕಕ್ಕೆ ನಾವು ಒಂದು ಫೌಂಡೇಶನ್ ಅನ್ನು ಹಾಕಿದ್ದು ಸಾಧಾರಣ 50ಕ್ಕೂ ಹೆಚ್ಚು ಹಾಸಿಗೆಯುಳ್ಳ ವೃದ್ಧಾಶ್ರಮವನ್ನು ಕಟ್ಟಲು ಅನುಕೂಲ ಇದೆ. ಯಾರಾದರೂ ಇದರಲ್ಲಿ ಆಸಕ್ತಿ ಉಳ್ಳವರು ನಮಗೆ ನೆರವಾದರೆ ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಹೆಚ್ಚಿನ ಮಟ್ಟಿಗೆ ಆಶ್ರಮ ಜಾಸ್ತಿ ಒಂದು 50ಕ್ಕೂ ಹೆಚ್ಚು ಅನಾಥರಿಗೆ ಮತ್ತು ಹಾಗೂ ವಯೋವೃದ್ಧರಿಗೆ ಒಂದು 50 ಬೆಡ್ ಉಳ್ಳ ವೃದ್ಧಾಶ್ರಮವನ್ನು ಮಾಡುವ ಕನಸು ನನ್ನದಾಗಿದೆ. ಶಾ ನಾಯ್ಕ್ ಅಂತ, ಇಂಡಸ್ಟ್ರಿಯಲ್ ಏರಿಯಾ ಕುಮಟಾ. ನಾವು 2018ರಲ್ಲಿ ನಾನು ನರ್ಸಾಗಿ ಕೆಲಸ ಮಾಡ್ತಾಯಿದ್ದೆ. ಒಂದು 30 ವರ್ಷ ಹಾಸ್ಪಿಟ್ಲಲ್ಲಿ ಸರ್ವಿಸ್ ಮಾಡಿಕೊಂಡು ನನ್ನದೇ ಆದ ಒಂದು ಅನಾಥಾಶ್ರಮ ವೃದ್ಧಾಶ್ರಮ ಮಾಡಬೇಕು ಅಂತ ಒಂದು ದೊಡ್ಡ ಕನಸಿತ್ತು ನನಗೆ. ಅದರಂತೆ 2018ರಿಂದ ನಾನು ನನ್ನದೇ ಮನೆಯನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು ಒಂದು ಪೇಷಂಟಿಂದ ಶುರು ಮಾಡಿ ಈಗ 20 ಜನಗಳ ಹಾಸಿಗೆ, 20 ಹಾಸಿಗೆಗಳ ಒಂದು ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ ನಡೆಸ್ತಾ ಇದ್ದೀನಿ.
ಅದರ ಜೊತೆಗೆ ಅದರದೇ ಶಾಖೆ ಆದಂಥ ಸಾಯಿ ಶ್ರೀಧರ ಗೋಮಂದಿರ ಅಂತ 3 ವರ್ಷಗಳಿಂದ ನಡೆಸ್ತಾ ಇದ್ದೇನೆ. ಇಲ್ಲಿ ಈಗ ಒಂದು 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 ಅಂತ ದನ, ಈಗ 28 ದನಗಳು ನಮ್ಮ ಸಾಯಿ ಶ್ರೀಧರ ಗೋಮಂದಿರದಲ್ಲಿ ರಸ್ತೆ ಅಪಘಾತಕ್ಕೀಡಾದ ದನಗಳನ್ನು ತಂದು ಇಲ್ಲಿ ಆರೈಕೆ ಮಾಡ್ತಾ ಇದ್ದೀವಿ. ಮೊದಲು ಮೊದಲು ನಾವು ರಸ್ತೆಯಲ್ಲೇ ಇಟ್ಕೊಂಡು ಅಲ್ಲೇ ಹೋಗಿ ಆರೈಕೆ ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಆಮೇಲೆ ಅಲ್ಲಿ ಹೋಗಿ ದಿನ ದಿನ ನಮಗೆ ಆರೈಕೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕೆಲವಷ್ಟು ದನಗಳನ್ನು ಮನೆಗೆ ತಂದು ಇಲ್ಲೇ ಒಂದೇ ಸೂರಿನಡಿ ಇರಲಿ ಅಂತ ಒಂದು ಸಣ್ಣ ಗೋಶಾಲೆ ಕಟ್ಕೊಂಡು ಆರೈಕೆ ಮಾಡ್ತಾ ಇದ್ವಿ. ಈಗ ಒಂದು ಒಂದು ಅಂತ ಈಗ 28 ದನಗಳಿದ್ದಾವೆ. ಅದಕ್ಕೆ ಸರಿಯಾಗಿ ಒಂದು ಆಹಾರ, ಹುಲ್ಲು, ಹಿಂಡಿ ಎಲ್ಲ ಪೂರೈಕೆ ಮಾಡ್ತಾ ಇದ್ದೀವಿ. ಇಷ್ಟು ದನಗಳಿಗೆ ನಮಗೆ ಹಿಂಡಿ ಮತ್ತು ಹುಲ್ಲು ಎಲ್ಲ ಪೂರೈಸೋದು ಭಾಳ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಯಾರಾದರೂ ಗೋಪ್ರೇಮಿಗಳಿದ್ದರೆ ನಮಗೆ ಸಹಾಯ ಮಾಡಬೇಕು. ಅದಲ್ಲದೆ ಜಾಗದ ಅಭಾವ ಇದೆ. ಯಾರೋ ಒಬ್ಬರು ದಾನಿಗಳು ನಾವು ಇದು ಇಂಥ ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸಿ ನಾವು ನಮ್ಮ ಜಾಗ ಇದೆ, ನಮ್ಮ ಅಜ್ಜ ಅಜ್ಜಿ ಜಾಗ ಇದೆ ಅಂತ ಒಂದು 3 ಎಕರೆ ಕೊಡಲಿಕ್ಕೆ ಒಪ್ಕೊಂಡ್ರು. ಒಪ್ಕೊಂಡಾದ್ಮೇಲೆ ಏನೋ ಜನರವರಿಗೆ ತಲೆ ಹಾಳು ಮಾಡಿದ್ರು ಏನೋ ಗೊತ್ತಿಲ್ಲ, ಅಥವಾ ನಮ್ಮ ಬ್ಯಾಡ್ ಲಕ್ಕ ಏನೋ ಆ ಜಾಗ ಕೊಡೋದಿಲ್ಲ ಅಂತ ತಿರುಗಿ ಬಿದ್ರು ಅವರು. ಆದರೂ ನಾವು ಎಂಥ ಕಷ್ಟದ ಮಧ್ಯೆನೂ ಇಲ್ಲಿ ಒಂದು ಗೋಶಾಲೆ ಕಟ್ಟಿದ್ದೀವಿ. ಈಗ ಈ ಜಾಗ ಇವತ್ತಲ್ಲ ನಾಳೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ನಮ್ಮದು ಹೇಳ್ತಾರೆ, ರೆವಿನ್ಯೂದವರು ನಮ್ಮದು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಗೋಪ್ರೇಮಿಗಳೆಲ್ಲ ಬಂದು ನಮಗೆ ಈ ಜಾಗನ ಉಳಿಸ್ಕೊಡ್ಬೇಕು ಹೇಳಿ ನಾನು ಎಲ್ಲರ ಹತ್ರ ಕಳಕಳಿಯಿಂದ ಬೇಡ್ಕೋತಾ ಇದ್ದೇನೆ. ಇದು ಜಾಗ ಬಿಟ್ಟರೆ ನಮಗೆ ಕೆಲವಷ್ಟು ಜನ ಕೇಳ್ತಾರೆ, ನಮ್ಗೆ ಇಂಥ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಇಲ್ಲೇ ಹೊಸಾಡದಲ್ಲಿ ಹತ್ತಿರದಲ್ಲಿ ಗೋಶಾಲೆ ಇದೆ, ಅಲ್ಲಿ ಹೊಡೆದ್ಬೇಡಿ ಅಂತ. ಆದರೆ ಅಷ್ಟು ಸುಲಭವಾಗಿ ಹೊಡಿಲಿಕ್ಕೆ ನನ್ನ ಹತ್ರ ಹೊಡೆದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಮಕ್ಕಳಕ್ಕಿಂತಲೂ ಹೆಚ್ಚಾಗಿ ಸಾಕಿದ್ದೀವಿ ಇದನ್ನ. ಯಾರಾದರೂ ಗೋಪ್ರೇಮಿಗಳಿದ್ದರೆ ನಮ್ಮ ಜೊತೆ ಕೈ ಜೋಡಿಸಿ ಇದಕ್ಕೆ ನಮ್ಮಿಂದ ಆಗುವಷ್ಟು ನಾವು ಮಾಡ್ತಾ ಇದ್ದೀವಿ. ಈಗ ತುಂಬ ಕಷ್ಟ ಆಗಿದೆ. ತಿಂಗಳಿಗೆ ಒಂದು 50,000 ರೂಪಾಯಿ ಹುಲ್ಲು ಬೇಕು, ಹಿಂಡಿ ಹುಲ್ಲು ಎಲ್ಲ ಸೇರಿ ನಮಗೆ 2-2.5 ಲಕ್ಷ ಖರ್ಚು ಬರ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ನಾವು ಜನರಲ್ಲಿ ವಿನಂತಿ ಮಾಡ್ಕೋತೇನೆ, ಯಾರಾದರೂ ಗೋಪ್ರೇಮಿಗಳು ಇದಕ್ಕೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಇದನ್ನು ನಾನು ರಸ್ತೆಗೆ ಬಿಡಬಾರ್ದು. ರಸ್ತೆ ಬಿಟ್ಟರೆ ಈಗೆಲ್ಲ ರಸ್ತೆಯಲ್ಲಿರೋ ದನಗಳೆಲ್ಲ ಏನಾಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಇಷ್ಟೊಂದು ದನ ಕಡ್ದು ಹೋಗೋ ದನನ ನಾವು ಮತ್ತೆ ನಮ್ಮ ಸಿದ್ದನಬಾವಿ ಜಗನ್ನಾಥಾಚಾರ್ಯರು ಹಲವಾರು ಜನ ಸೇರಿ ನಾವು ಒಂದೇ ಸೂರಿನಡಿ ಇಂಥ ಒಂದು ಗೋಶಾಲೆ ಕಟ್ಕೊಂಡು ನಡೆಸ್ತಾ ಇದ್ದೀವಿ. ದಯವಿಟ್ಟು ನಮಗೆ ಸಹಕಾರ ಬೇಕು ಎಲ್ಲ ಜನರದ್ದು ಅಂತ ಬೇಡ್ಕೊ. ಶಾಲೆಯ ವಿಶೇಷ ಅಂದರೆ ಎಲ್ಲ ಕಡೆ ಗೋಶಾಲೆ ಇರೋ ಥರ ನಮ್ದು ಅಲ್ಲ, ನಮ್ದು ವಿಭಿನ್ನವಾದ ಗೋಶಾಲೆ ಇದು. ಎಲ್ಲಿ ರಸ್ತೆ ಅಪಘಾತವಾಗಿದೆ ಅಂತ ನಮಗೆ ಸುದ್ದಿ ಬಂದ ತಕ್ಷಣ ಅಲ್ಲಿ ಡಾಕ್ಟರ್ ಹೋಗಿ ಎಲ್ಲ ನೋಡಿದ ಮೇಲೆ ರೋಡಿನಲ್ಲೇ ಒಂದು ನಾವು ತಿಂಗಳನೋ 15 ದಿನನೋ ಅಲ್ಲೇ ಟ್ರೀಟ್ಮೆಂಟ್ ಮಾಡ್ತಾರೆ. ಮಧ್ಯ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಆದಾಗ ನಾವೇ ಇಲ್ಲಿ ಗೋಶಾಲೆಗೆ ತಂದ್ಕೊಂಡು ಆರೈಕೆ ಮಾಡಿ ನೋಡ್ತಾ ಇದ್ದೀವಿ.
ಇದು ಸ್ವಲ್ಪ ಎಲ್ಲ ಗೋಶಾಲೆಗಿಂತ ವಿಭಿನ್ನವಾದದ್ದು. ಇದರಲ್ಲಿ ಇರೋವೆಲ್ಲವೂ ರಸ್ತೆ ಅಪಘಾತಕ್ಕೀಡಾದಂಥ ದನಗಳೇ. ಎಷ್ಟೋ ಜನ ಕೇಳ್ತಾರೆ, ನಮ್ಮ ಹತ್ರ ಒಂದು 4-5 ದನ ಇದ್ದಾವ, ತಗೊಂಡು ಹೋಗ್ತೀರಾ ಅಥವಾ ನಿಮ್ಮ ಹತ್ರ ಇರೋ ದನ ನಮಗ್ ಕೊಡ್ತೀರಾ ಅಂತ ಕೇಳ್ತಾರೆ. ನಮ್ಮ ಹತ್ರ ಇರೋ ದನನೂ ನಾವು ಅವರಿಗೆ ಕೊಡ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಇವು ಇಂಜುರಿ ಆದಂತ ದನಗಳು. ಅವರು ಹೂಡ್ಲಿಕ್ಕೆ ಉಳುಮೆ ಮಾಡ್ಲಿಕ್ಕೆ ಇರ್ಬೋದು, ಮತ್ತೆ ಕರು ಹಾಕ್ತದೆ ಅಂತ ಆಸೆಯಿಂದ ಆಕಳು ಒಯ್ಲಿಕ್ಕೆ ಹೇಳ್ಬೋದು. ಅದಕ್ಕೆಲ್ಲ ಇವರಿಂದ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ದನನು ಬೇರೆಯವ್ರಿಗೆ ಕೊಡೋದಿಲ್ಲ. ಆರೋಗ್ಯವಂತ ದನಗಳನ್ನು ನಾವು ತಗೊಳ್ಳೋದಿಲ್ಲ. ರೋಡ್ ಆಕ್ಸಿಡೆಂಟ್ ಆದ ದನಗಳನ್ನು ಮಾತ್ರ ನಾವು ತಂದು.
ನಮಸ್ಕಾರ, ನನ್ನ ಹೆಸರು ಜಗನ್ನಾಥ್ ಪಾಂಡುರಂಗಾಚಾರ್ಯ ಅಂತೇಳಿ. ನಾನು ಮೂಲತಃ ಅಂಕೋಲ ತಾಲೂಕು ಹಸಿರು ಕುದುರೆಯವನು. ನಾನು ಗೋಪ್ರೇಮಿ. ಎಲ್ಲೇ ದನಗಳು ಆಕ್ಸಿಡೆಂಟ್ ಆದರೆ ನನ್ನ ಕಣ್ಣಿಗೆ ಬಿದ್ದರೆ ನಾನು ತಾಬ್ತೋಳ ಅದಕ್ಕೆ ಅಲ್ಲಿ ಹೋಗಿ ಅದಕ್ಕೆ ಆರೈಕೆ ಮಾಡುವಂಥ ಕೆಲಸ ಮಾಡ್ತೇನೆ. ಮತ್ತು ಇಲ್ಲಾದರೆ ಭಾಳ ಅಪಘಾತ ಆದರೆ ಆ್ಯಂಬುಲೆನ್ಸಿಗೆ ಫೋನ್ ಮಾಡಿ ಕರಿತೇನೆ. ಆಸ್ಪತ್ರೆಯಿಂದ ಅವರು ಬಂದ ಮೇಲೆ ಫಸ್ಟ್ ಏಡ್ ಮಾಡಿ ಹೋಗ್ತಾರೆ. ಆಮೇಲೆ ಅದು ತುಂಬ ಇಂಜುರಿ ಆದರೆ ನಮ್ಮ ಹತ್ರ ನೋಡ್ಕೊಳ್ಳಿಕ್ಕೆ ಭಾರಿ ಕಷ್ಟ ಆಗ್ತದೆ. ಆದ್ದರಿಂದ ಅಲ್ಲೇ ಇಟ್ಟುಕೊಂಡು ಅದು ಒಂದು ತಿಂಗಳನ್ನ 15 ದಿವಸ ಆದಮೇಲೆ ಮತ್ತೆ ನಾವು ಇಲ್ಲಿ ಒಂದು ಗೋಶಾಲೆ ಮಾಡಿದ್ದಾರೆ ನಮ್ಮ ಆಶಾ ಸಿಸ್ಟರ್ ಅಂತ ಹೇಳಿ, ಅಲ್ಲಿ ತಂದು ಇಡ್ತೇನೆ ನಾನು. ಮತ್ತು ಈಗ ನೋಡಿ ಇಲ್ಲಿ ಇದು ಉಂಟು, ಇದು ಆಕ್ಸಿಡೆಂಟ್ ಆಗಿ ಇದಕ್ಕೆ ತಲೆಗೆ ಪೆಟ್ಟು ಬಿದ್ದು ಇದು ಇಂಜುರಿ ಆಗಿತ್ತು. ನಾವು ಇಲ್ಲಿ ತಂದು ಇಷ್ಟು ಒಳ್ಳೆಯದಾಗಿ ಸಾಕಿದ್ದೇವೆ ಎಲ್ಲ. ಇದಕ್ಕೆ ಮತ್ತೆ ಎಲ್ಲ ಖರ್ಚು ಈಗ ನಮ್ಮ ಇವರೇ ನೋಡ್ಕೊಳ್ತಾ ಇದ್ದಾರೆ. ಮತ್ತೆ ದಾನಿಗಳು, ಈ ಗೋವು ಪ್ರೇಮಿಗಳು ತುಂಬ ಜನ ಇದ್ದಾರೆ, ನನಗೆ ಗೊತ್ತುಂಟು. ಆದರೆ ಅವರೆಲ್ಲರೂ ನಮಗೆ ಕೈ ಜೋಡಿಸ್ಬೇಕಾಗಿ ನಿಮ್ಮಲ್ಲಿ ಮತ್ತೊಂದು ಸಲ ನಮಸ್ಕಾರ ಮಾಡ್ತೇನೆ ನಿಮಗೆ. ಮತ್ತೆ ದಾನಿಗಳಿದ್ರೆ ನಮಗೆ ಇದು ಸಹಾಯ ಮಾಡಬೇಕಂತ ಕೇಳ್ಕೊಳ್ತೇನೆ. ಇಲ್ಲಿ ಇರುವಂಥ ಎಲ್ಲ ದನಗಳು ಇದೆಲ್ಲ ಅಪಘಾತಕ್ಕೀಡಾಗಿದ್ದೇ, ಇದು ಆಕ್ಸಿಡೆಂಟ್ ಆಗಿದ್ದು, ರೋಡ್ ಆಕ್ಸಿಡೆಂಟಲ್ಲಿ ಅಥವಾ ಅವು ಜಾರು ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದು, ಇಂಥದ್ದೆಲ್ಲ ಉಂಟು. ಅದಕ್ಕೆ ಇದು ನಾವು ಯಾವುದಕ್ಕನ್ನು ಅಲ್ಲಿ ಆ ಜಾಗದಲ್ಲಿ ಬಿಡದೇನೆ ನಾವು ಇದಕ್ಕೆ ಆರೈಕೆ ಮಾಡಬೇಕಂತ ಹೇಳಿ ಕಟ್ಟಾಕಿ ಹೊರಗಡೆ ಎಲ್ಲೂ ಬಿಡದೆ ಇಲ್ಲೇ ಕಟ್ಟಿಟ್ಟು ನಾವು ಈ ಥರ ಇವಕ್ಕೆ ನೋಡ್ಕೊಂಡಿದ್ದೇವೆ. ನಾವು ನಮ್ಮ ನಮ್ಮ ಹಾಗೆ ಈ ಮನುಷ್ಯರನ್ನೇ ಹೇಗೆ ನೋಡ್ಕೊಳ್ತೇವಲ್ಲ, ಅದೇ ರೀತಿ ನಾವು ಇವಕ್ಕೆಲ್ಲ ನಮ್ಮ ಮಕ್ಕಳ ಥರನೇ ನೋಡ್ಕೊಳ್ತಾ ಇದ್ದೇವೆ ಇಲ್ಲಿ. ಇದು ನಮ್ಮ ಕುಮಟಾ ಬಸ್ ಸ್ಟ್ಯಾಂಡ್ ಎದುರಿಗೆ ಆಕ್ಸಿಡೆಂಟ್ ಆಗಿ ಬಿದ್ದಂಥ ದನ ಇತ್ತು. ಅದನ್ನು ನಾನು ಗೋ ಆಸ್ಪತ್ರೆಯಲ್ಲಿ ಒಂದು ತಿಂಗಳಿಟ್ಟು ಅಲ್ಲಿ ಸಾಧ್ಯ ಆಗದಿದ್ದ ಕಾರಣ ಇಲ್ಲಿ ಗೋಶಾಲೆಗೆ ತಂದಿಟ್ಟು ಇಲ್ಲೂ 15 ದಿವಸದ ಮೇಲೆ ಅದು ಭಾಳ ಇಂಜುರಿ ಆಗಿತ್ತು, ಎರಡು ಕಾಲು ಮತ್ತು ತಲೆಗೆಲ್ಲ ಪೆಟ್ಟು ಬಿದ್ದು. ಆಮೇಲೆ ಆಕಳು ಎಳೆದಿದ್ದ ಸಮಯದಲ್ಲಿ ಇದರ ಒಳಗೆ ಕರು ಇದ್ದಿದ್ದನ್ನು ನಾವು ಗಮನಿಸಿ ಡಾಕ್ಟ್ರಿಗೆ ಕರೆದು ಕರು ಹೊರಗೆ ತೆಗೆದ ಮೇಲೆ ಆಕಳು ಸತ್ತೋಯ್ತು.
ಜಾಗದಲ್ಲಿ ನೀರಿನ ಅಭಾವ ತುಂಬಾ ಇದೆ. ಡೈಲಿ ನಾವು ಒಂದು 10,000 ಲೀಟರ್ ದುಡ್ಡು ಕೊಟ್ಟು ತರಬೇಕು. ಇಲ್ಲೇ ನಮ್ಗೆ ಹತ್ತಿರದವರು ದೇವಸ್ಥಾನ ಲಕ್ಷ್ಮೀ ನರಸಿಂಹ ದೇವಸ್ಥಾನದವರು ಒಂದು 5,000 ಲೀಟರ್ ಡೈಲಿ ಕೊಡ್ತಾರೆ. ಮತ್ತೆ 5,000 ಲೀಟರ್ ನಾವು ದುಡ್ಡು ಕೊಟ್ಟು ತರಬೇಕಾಗ್ತದೆ. ಇಲ್ಲಿ ಬೋರ್ವೆಲ್ ತೆಗೆದ್ರೆ ನೀರು ಬರ್ತದೆ, ಆದರೆ ತೆಗಿಲಿಕ್ಕೆ ತುಂಬ ಪ್ರಾಬ್ಲಮ್ ಇದೆ. ಯಾರಾದರೂ ದಾನಿಗಳು ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡೋದಾದರೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನೀರು ತಂದು ಸ್ಟಾಕ್ ಮಾಡಲಿಕ್ಕೆ ಅಂತ ಒಂದು 20,000 ಲೀಟ್ರ್ ನೀರು ಹಿಡಿಯುವಂಥದ್ದು ಒಂದು ಸಂಪು ಕಟ್ಟಿಟ್ಟಿದ್ದೀವಿ ಇವಾಗಲೇ. ಅದಕ್ಕೆ ಯಾರಾದರೂ ದಾನಿಗಳಿದ್ದರೆ ನಮಗೆ ಒಂದು ಬೋರ್ವೆಲ್ಲಿನ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ರೆ ಒಳ್ಳೆಯದು.
ಮತ್ತು ನಮ್ಮ ಈ ಗೋಶಾಲೆಯಲ್ಲಿ ನಮಗೆ ದನ ಕಟ್ಟಲಿಕ್ಕೂ ಜಾಗ ಶಾರ್ಟೇಜ್ ಉಂಟು. ಅದಕ್ಕಾಗಿ ನಾವು ಈ ಮರದಡಿಗೆ ಎರಡು ಇಟ್ಟಿದ್ದೇವೆ. ಇದು ಆಕ್ಸಿಡೆಂಟ್ ಆಗಿ ಇದು ಕಾಲು ಕಟ್ಟಾಗಿದ್ದು ಒಂದು. ಇದು ಆರೋಗ್ಯ ಸರಿ ಇಲ್ಲದ ದನನೇ, ಇದು ರಸ್ತೆ ಬದಿಗಿದ್ದ ದನನೇ ಇದು. ಇದು ರಸ್ತೆ ಪಕ್ಕದಲ್ಲಿ ಇದ್ದಿದ್ದೇ. ಇದಕ್ಕೂ ನಾವು ಇದು ಕಟ್ಟಲಿಕ್ಕೆ ಜಾಗ ಭಾಳ ಸಮಸ್ಯೆ ಉಂಟು. ಯಾರಾದರೂ ಮತ್ತೆ ಇದು ಹೊರಗೆ ಒಂದು ಸಡ್ಡು ಗಿಡ್ಡು ಮಾಡುವಂಥ ವ್ಯವಸ್ಥೆ ಮಾಡಿದರೆ ತುಂಬ ಒಳ್ಳೆಯದಾಗ್ತಿತ್ತು ನಮಗೆ, ಯಾರು ಮಾಡಿಕೊಟ್ಟಿದ್ದಿದ್ರೆ. ಮತ್ತು ಇಲ್ಲಿ ಈಗ ನಾವು ಈ ಜಾಗದಲ್ಲಿ ಹುಲ್ಲು ಬೆಳೆಸಿದ್ದೇವೆ. ಇಲ್ಲೂ ಸಹ ಇದು ಹುಲ್ಲು ಹಾಕಿದ್ದೇವೆ ನಾವೀಗ. ಈಗ ಇನ್ನೂ ತನಕ ಅದು ಬರಲಿಲ್ಲ ಮೇಲೆ, ಅದು ಒಂದು ಬರ್ಲಿಕ್ಕುಂಟು. ಮತ್ತು ಈ ಕಡೆನೂ ಸ್ವಲ್ಪ ಹುಲ್ಲು ಹಾಕುವಂಥ ವ್ಯವಸ್ಥೆನೂ ಮಾಡ್ತೇವೆ ನಾವು ಈಗ. ಮತ್ತೆ ದನಕ್ಕೆ ತಿನ್ಲಿಕ್ಕೆ ಬೇಕಲ್ಲ, ದನಕ್ಕೆ ಆಹಾರ ಬೇಕು.
ನೀರಿನ ವ್ಯವಸ್ಥೆ ಮಾಡಿಕೊಡಿ, ನೀರಿದ್ದು.
ಅದಕ್ಕೆ ನೀರಿಂದು ತುಂಬ ಸಮಸ್ಯೆ ಉಂಟು. ಅದಕ್ಕೂ ಯಾರಾದರೂ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗಿತ್ತು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮತ್ತೊಮ್ಮೆ ಜನರಲ್ಲಿ ವಿನಂತಿ ಮಾಡ್ಕೋತೇನೆ, ಇವಕ್ಕೆ ಹೊಟ್ಟೆಗೆಲ್ಲ ಹಾಕೋದು ನಮಗೆ ತುಂಬ ಕಷ್ಟ ಆಗ್ತದೆ. ಒಂದು ಮನುಷ್ಯನಿಗಾದರೆ 100 ಜನಕ್ಕೆ ಊಟ ಹಾಕ್ಬೋದು, ಆದರೆ ಇದಕ್ಕೆ ಒಂದು ಹೊಟ್ಟೆಗೆ ಹಾಕಲಿಕ್ಕೆ ತುಂಬ ಕಷ್ಟ. ಯಾಕಂದ್ರೆ ಇವು ಮನುಷ್ಯನ ಥರ ಹೊಟ್ಟೆ ತುಂಬಿಕೊಳ್ಳೋ ಪ್ರಾಣಿಗಳಲ್ಲ. ದಯವಿಟ್ಟು ಯಾರಾದರೂ ಗೋಪ್ರೇಮಿಗಳಿರ್ಬೋದು ಅಥವಾ ಸಾರ್ವಜನಿಕ ಪಬ್ಲಿಕ್ ಜನ ಇರ್ಬೋದು, ಯಾರಾದರೂ ನೀವು ಹುಲ್ಲಿನ ರೂಪದಲ್ಲಿ ಕೊಡ್ಬೋದು, ಹಿಂಡಿ ರೂಪದಲ್ಲಿ ಕೊಡ್ಬೋದು, ಯಾವುದು ನಿಮ್ಮ ಹತ್ರ ಯಾವುದು ಕೊಡಲಿಕ್ಕೆ ಸಾಧ್ಯತೆ ಅದೇ ಇವಕ್ಕೆ ಆಹಾರ
ಕೇಳಿದ್ರಲ್ಲ ಸ್ನೇಹಿತರೆ, ಈ ಒಂದು ಜಾನಕಿ ರಾಮ ವೃದ್ಧಾಶ್ರಮ ಮತ್ತು ಸಾಯಿ ಶ್ರೀಧರ ಗೋಮಂದಿರದ ಕತೆ ಮತ್ತು ವ್ಯಥೆ ಎರಡನ್ನೂ ನೀವು ಮೇಡಮ್ ಅವರು ಸವಿಸ್ತಾರವಾಗಿ ಅಲ್ಲಿನ ಪರಿಸ್ಥಿತಿ ಏನಿದೆ ಅನ್ನೋದನ್ನು ನಿಮ್ಮ ಮುಂದೆ ಹೇಳಿದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ದಾನಿಗಳಿದ್ರೆ ದಯವಿಟ್ಟು ಇವರೊಂದಿಗೆ ಕೈ ಜೋಡಿಸಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮಿಂದ ದೊಡ್ಡ ದೊಡ್ಡ ಸಹಾಯ ಮಾಡೋಕ್ಕಾಗಲ್ಲ, ಅದನ್ನು ಒಪ್ಕೊಳ್ಳೋಣ. ಆದರೆ ಹನಿ ಹನಿ ಕೂಡಿ ಹಳ್ಳ ಅಂತ ಹೇಳೋ ರೀತಿಲಿ ಹೂ ಅಲ್ಲದೆ ಇದ್ದರೂ ಹೂವಿನ ಹೆಸರು. ಸೊ ಇಲ್ಲಿರುವಂತಹ ವಯೋವೃದ್ಧರಿಗಾಗಿರ್ಬೋದು ಅಥವಾ ಇಲ್ಲಿರುವಂಥ ಮೂಕ ಪ್ರಾಣಿಗಳಾಗಿರ್ಬೋದು, ಅವರ ಸಹಾಯಕ್ಕೆ ನಮ್ಮದೊಂದು ಅಳಿಲು ಸೇವೆ ಅಂಥೇಳಿ ತಿಳ್ಕೊಂಡು ನಾವು ಮಾಡಿದರೆ ಅವ್ರ ಖರ್ಚು ಸ್ವಲ್ಪ ಆದರೂ ಬಾಗುವಷ್ಟು ನಾವು ಅವರಿಗೆ ಸಹಾಯ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ಏನಾದರೂ ಹುಟ್ಟು ಹಬ್ಬವಾಗಿರ್ಬೋದು, ವಾರ್ಷಿಕೋತ್ಸವ, ಹಾಗೆ ಏನೆಲ್ಲ ಸಮಾರಂಭಗಳಿರುತ್ತೆ, ಅದನ್ನು ನಾನು ಅದ್ಧೂರಿಯಾಗಿ ಮಾಡ್ತೀನಿ ಅನ್ನೋ ಬದಲು ಅನನ್ಯವಾಗಿ ಮಾಡ್ತೀನಿ ಅನ್ನುವಂಥ ಭಾವನೆಯನ್ನು ಇಟ್ಟು ಮಾಡಿದರೆ ತುಂಬ ಉತ್ತಮ ಅನ್ಕೋತೀನಿ ಸ್ನೇಹಿತರೆ ನಾನು. ಇದರಿಂದ ನಮಗೆ ಜನಸೇವೆ ಜನಾರ್ದನ ಸೇವೆ ಅನ್ನುವಂಥ ಪುಣ್ಯನೂ ಕೂಡ ಸಿಗತ್ತೆ, ಇದರಲ್ಲಿ ನಮ್ಮ ಸ್ವಾರ್ಥನೂ ಕೂಡ ಅಡಗಿರುತ್ತೆ. ನೀವು ಅವರಿಗೆ ತಿಂಗಳಾನ್ಗಟ್ಲೆ ಆಗುವಷ್ಟು ಕೊಡಿ ಅಂತ ನಾನು ಹೇಳ್ತಿಲ್ಲ, ಅವರಿಗೆ ಒಂದು ದಿನ ಆಗುವಷ್ಟು ಅಡುಗೆ ಖರ್ಚು ಕೊಟ್ಟರು ಒಂದು ದಿನದ ಖರ್ಚು ಅವರಿಗೆ ನೀಗತ್ತೆ, ಒಂದು ದಿನದ ಖರ್ಚು ಅವ್ರದ್ದು ಬಗ್ಗತ್ತೆ. ನೀವು ಒಂದು ಸಲ ವಿಚಾರ ಮಾಡಿ. ನೋಡಿ ಸ್ನೇಹಿತರೆ, ನೀವು ಹೊಟ್ಟೆ ತುಂಬಿದವನಿಗೆ ಅನ್ನ ಕೊಟ್ಟರೆ ಅವನೇನು ಮಾಡ್ತಾನಪ್ಪ ಅಂದರೆ ಅದನ್ನು ತಿಂದು ಸಾಕಾಯಿತು ಅಂತ ಹೇಳ್ತಾನೆ. ಅಲ್ಪನಿಗೆ ಕೊಟ್ಟರೆ ಅತಿ ಆಯಿತು ಅಂತ ಹೊಗಳ್ತಾನೆ. ಅದೇ ಒಬ್ಬ ಹಸಿದವನಿಗೆ ಕೊಟ್ಟರೆ ಅವನು ಇನ್ನೂ ನಿನಗೆ ಕೊಡುವಂತಹ ಭಾಗ್ಯ ಸಿಗಲಿ ಅಂತ ಹರಸ್ತಾನೆ, ಹಾರೈಸ್ತಾನೆ. ಆದ್ದರಿಂದ ಒಮ್ಮೆ ವಿಚಾರ ಮಾಡಿ ಸ್ನೇಹಿತರೆ, ನೀವು ಅವರಿಗೆ ತಿಂಗಳಾನುಗಟ್ಟಲೆ ಆಗುವಂಥ ಖರ್ಚನ್ನ ಹೇಳಿರೋ ಥರ ಕೊಡೋದು ಬೇಡ. ಅವ್ರಿಗೆ ಒಂದು ದಿನ ಆಗುವಷ್ಟು, ನಿಮ್ಮದೇನೋ ಮನೆಯಲ್ಲಿ ಮಕ್ಕಳ ಹುಟ್ಟುಹಬ್ಬ ಇದೆಯಾ, ಮಕ್ಕಳನ್ನ ಕರ್ಕೊಂಡು ಹೋಗಿ ತೋರಿಸಿ, ಅಲ್ಲಿ ಹೆಂಗಿರುತ್ತೆ, ಅಲ್ಲಿನ ಕ್ಲೈಮೇಟ್, ಅಲ್ಲಿನ ವಾತಾವರಣ ಹೇಗಿರುತ್ತೆ ಅನ್ನೋದನ್ನು ತೋರಿಸಿ. ಅದರಿಂದ ನಿಮ್ಮ ಮಕ್ಕಳ ಮನಸ್ಸಿನಲ್ಲಿಯೂ ಕೂಡ ಪರಿವರ್ತನೆಗಳಾಗ್ಬೋದು. ಅದಾದ ನಂತರ ನಿಮ್ಮ ಮಕ್ಕಳಿಗೂ ಆ ಒಂದು ಹಿರಿಯರಿಂದ ಆಶೀರ್ವಾದಗಳು ದೊರೀಬಹುದು. ಮತ್ತು ನಿಮ್ಮಿಂದ ಕೈಲಾದಷ್ಟು ಸಹಾಯನೂ ಕೂಡ ಅವರಿಗಾಗುತ್ತೆ. ಮತ್ತು ಮೇಲಾಗಿ ನಿಮ್ಮ ಮಕ್ಕಳನ್ನು ಕೂಡ ನೀವು ಅಲ್ಲಿ ಕರ್ಕೊಂಡು ಹೋಗೋದ್ರಿಂದ ಅಲ್ಲಿರುವಂಥ ವೃದ್ಧರಿಗೆ ತಾವು ತಮ್ಮ ಮೊಮ್ಮಕ್ಕಳ ಜೋಡಿ ಇರುವಂಥ ಅವರಿಗೆ ಒಂದು ಖುಷಿ ಸಿಗತ್ತೆ. ಆ ಖುಷಿ ಕ್ಷಣಿಕವಾಗಿರ್ಬೋದು, ಆದರೂ ಅವರ ಮುಖದಲ್ಲಿ ಆ ಖುಷಿ ನಾವು ನೋಡೋಕ್ಕೆ ಸಿಗತ್ತೆ ಸ್ನೇಹಿತರೆ. ಆಮೇಲೆ ಎಷ್ಟೋ ಕಡೆ ನೀವು ನೋಡಿರ್ಬೋದು, ಯುವಕ ಸಂಘಗಳು, ಯುವತಿ ಸಂಘಗಳು, ಗ್ರಾಮೀಣಾಭಿವೃದ್ಧಿ ಅದು ಇದು ಅಂತ ಸಂಘಗಳನ್ನು ಮಾಡ್ಕೊಳ್ತೀರ, ಅದು ಇದು ಅಂತ ಸೆಲೆಬ್ರೇಷನ್ಗಳು ನಡೀತಿರುತ್ತೆ, ಸನ್ಮಾನ ಸಮಾರಂಭಗಳು ಆಗುತ್ತೆ. ಆಗಲಿ, ಅದು ಒಳ್ಳೆ ವಿಷಯನೇ, ಪ್ರತಿಭಾವಂತರಿಗೆ ಸನ್ಮಾನ ಮಾಡೋದು ಅದನ್ನು ಕೂಡ ಒಳ್ಳೆ ವಿಷಯ. ಆದರೆ ಅದರ ಜೋಡಿ ನೀವು ಇಂತಹ ಒಂದು ಸಂಸ್ಥೆಗೆ ಕೈ ಜೋಡಿಸಿದ್ರೆ ಈ ಸಂಸ್ಥೆಯೊಂದಿಗೆ ಅದರಿಂದ ಒಂದು ಹೆಲ್ಪ್ ಆಗುತ್ತೆ. ಎಲ್ಲೋ ಕ್ರಿಕೆಟ್ ಮಾಡಿದ್ರಿ, ಎಲ್ಲೋ ಟ್ರಾಫಿ ಕೊಟ್ರಿ, ಯಾರಿಗೋ ಗಿಫ್ಟ್ ಪ್ರೆಸೆಂಟ್ ಮಾಡಿದ್ರಿ, ಇದೆಲ್ಲ ಮಾಡೋ ಬದಲು ಈ ರೀತಿ ಸಂಘಗಳನ್ನು ಕಟ್ಕೊಂಡಿದ್ರಿ, ಇದರಿಂದ ಒಬ್ಬರಿಗೆ ಫೈನಾನ್ಷಿಯಲಿ ಏನಾದರೂ ಹೆಲ್ಪ್ ಆಗುವಂಥದ್ದು, ಆರ್ಥಿಕವಾಗಿ ಯಾರಿಗಾದರೂ ಹೆಲ್ಪ್ ಆಗುವಂಥದ್ದು, ಯಾರಿಗಾದರೂ ಅನ್ನೋಕ್ಕಿಂತ ಜಾಸ್ತಿ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ ಕಿ ಇಂಥ ವೃದ್ಧರಿಗೆ ಅಥವಾ ಅನಾಥಾಶ್ರಮದವರಿಗೆ ಹೆಲ್ಪ್ ಆಗುವಂಥದ್ದನ್ನು ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ನಾನು ಹೇಳಿರೋ ವಿಷಯದ ಬಗ್ಗೆ ವಿಚಾರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ thank you. ನೀವು ಇಷ್ಟು ಟೈಮ್ ಕೊಟ್ಟಿದ್ದೀರಾ ವಿಡಿಯೋಗೆ, ಆದ್ದರಿಂದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.